Puttakkana Makkalu ಧಾರಾವಾಹಿಯಲ್ಲಿ ಈ ವೀಕ್ನ ಎಪಿಸೋಡ್ಗಳಲ್ಲಿ ವೀಕ್ಷಕರಿಗೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕಾದಿದೆ. ಒಂದೆಡೆ ಸಹನಾ ತಿಥಿ ದಿನವೇ ಪುಟ್ಟಕ್ಕನಿಗೆ ಶಾಕ್ ಕಾದಿದೆ. ಮತ್ತೊಂದ್ ಕಡೆ ಸ್ನೇಹ ಓದಿಗೆ ಅತ್ತೆಯೇ ಸ್ಫೂರ್ತಿಯಾಗಿ ನಿಂತಿದ್ದಾರೆ. ಸುಮಾ ಲೈಫ್ನಲ್ಲೂ ಬದಲಾವಣೆಯ ಗಾಳಿ ಬೀಸಿದೆ. ಈ ಎಲ್ಲಾ ಕಥೆಗಳನ್ನ ಮುಂದಿಟ್ಕೊಂಡು ಸೀರಿಯಲ್ ತಂಡ ಈ ವಾರ ವೀಕ್ಷಕರ ಮುಂದೆ ಬಂದಿದೆ. ಈ ಬಗ್ಗೆ ಮಾಹಿತಿ ಕೊಡ್ತೇನೆ, ನಾನು ಶ್ವೇತಾ. ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. ಪುಟ್ಟಕ್ಕನ ಮಕ್ಕಳು ಇಲ್ಲಿ ಪುಟ್ಟಕ್ಕ ಒಂದು ರೀತಿ ನೋವಲ್ಲೇ ಬದುಕಿ, ನೋವಲ್ಲೇ ಉಸಿರಾಡಿ, ನೋವಲ್ಲೇ ಬದುಕು ಸಾಗಿಸುವ ಜೀವ. ತನ್ನ ಮೂವರು ಹೆಣ್ಣು ಮಕ್ಕಳನ್ನ ದಿಟ್ಟ ಹೆಣ್ಣು ಮಕ್ಕಳನ್ನಾಗಿ ಬೆಳೆಸೋ ಪುಟ್ಟಕ್ಕ ಮೊದಲ ಮಗಳು ಸಹನಾಳಿಂದಾಗಿ ಮೊದಲ ಬಾರಿ ಸೋತು ಹೋಗ್ತಾಳೆ. ಸಹನಾಳ ಪ್ರೀತಿ, ಮದುವೆ, ನಂತರ ಸಹನಾ ಸಾವು, ಇದು ಪುಟ್ಟಕ್ಕಳನ್ನ ಕುಗ್ಗುವಂತೆ ಮಾಡುತ್ತೆ. ಆದ್ರೆ ಸಹನಾ ಬದುಕಿದ್ದಾಳೆ ಅನ್ನೋದು ಪುಟ್ಟಕ್ಕನಿಗೆ ಗೊತ್ತಿಲ್ಲ. ತಾಯಿಯ ಮನಸ್ಸು ಕರುಳ ಬಳ್ಳಿ ಜೀವಂತವಿದೆ ಅಂತ ಹೇಳಿದ್ರು ಕಣ್ಣಾರೆ ಕಂಡ ಸತ್ಯ ಪುಟ್ಟಕ್ಕಳನ್ನ ಅಸಹಾಯಕಳನ್ನಾಗಿ ಮಾಡಿದೆ. ಆದ್ರೆ ಸತ್ಯವನ್ನ ಜಾಸ್ತಿ ದಿನ ಮುಚ್ಚಿಡೋದು ಬೇಡ ಅಂತಾನೇನೋ ಸೀರಿಯಲ್ ನಿರ್ದೇಶಕರು ಶೀಘ್ರದಲ್ಲೇ ಪುಟ್ಟಕ್ಕನ ಮಗಳು ಸಹನಾಳನ್ನ ತಾಯಿ ಮುಂದೆ ತಂದು ನಿಲ್ಲಿಸುತ್ತಿದ್ದಾರೆ. ಎಸ್, ಸಹನ ಮನೆಗೆ ಬರುವ ಟೈಮ್ ಬಂದೇ ಬಿಟ್ಟಿದೆ. ಅತ್ತ ಸಹನಾ ತಿಥಿಗೆ ಎಲ್ರು ರೆಡಿ ಮಾಡ್ಕೊಂಡಿದ್ರೆ ಇತ್ತ ಮನೆಗೆ ಬರಲು ಬಸ್ ಹತ್ತಿದ್ದಾಳೆ ಸಹನಾ. ತಿಥಿಯೂಟಕ್ಕೆ ಬಂದವರಿಗೆ ಹಬ್ಬದೂಟ ಬಡಿಸಲು ಪುಟ್ಟಕ್ಕ ರೆಡಿಯಾಗೋದೊಂದೇ ಬಾಕಿ. ಮತ್ತೊಂದ್ ಕಡೆ ಸ್ನೇಹ ಕತೆ. ಅಂತೂ ಇಂತೂ ಸ್ನೇಹ ಮತ್ತು ಬಂಗಾರಮ್ಮ ಒಂದಾಗಿ ಆಗಿದೆ. ಬಂಗಾರಮ್ಮನ ಬಂಗಾರದ ಮನಸ್ಸು ಸ್ನೇಹಳಿಗೆ ಅರ್ಥವಾಗಿದೆ. ಸತ್ಯವಂತ ಸೊಸೆಯ ಒಳ್ಳೆ ಗುಣ ಅತ್ತೆಗೂ ಗೊತ್ತಾಗಿದೆ. ಈಗೇನಿದ್ರು ಸ್ನೇಹ ಓದೋದೊಂದೇ ಬಾಕಿ. ಸದ್ಯದಲ್ಲೇ ಸ್ನೇಹ ಸರ್ಕಾರಿ ಅಧಿಕಾರಿಯಾಗ್ತಾಳೆ ಎಂಬ ನಿರೀಕ್ಷೆಯಲ್ಲಿದ್ದಾರೆ ವೀಕ್ಷಕರು. ಇಲ್ಲಿ ಪುಟ್ಟಕ್ಕ ತನ್ನ ಮೂವರು ಮಕ್ಕಳು ಸಮಾಜದಲ್ಲಿ ಒಂದೊಳ್ಳೆ ಸ್ಥಾನಮಾನದಲ್ಲಿ ಬದುಕಬೇಕು ಅಂತ ಬಯಸಿ ಬೆಳೆಸುತ್ತಿದ್ರೆ, ಅತ್ತ ಮೂವರು ಹೆಣ್ಣು ಮಕ್ಕಳು ಒಂದಲ್ಲ ಒಂದು ದಿನ ನಾವು ಯಾರಿಗೂ ಕಮ್ಮಿ ಇಲ್ಲ ಅಂತ ತೋರಿಸಿಕೊಡ್ತೇವೆ ಅಂತ ಹೇಳ್ತಿದ್ದಾರೆ. ಹೀಗಾಗಿ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ಮಹಿಳೆಯರ ಫೇವ್ರೆಟ್ ಆಗ್ತಿದೆ. ಅದೇನೇ ಇರ್ಲಿ, ಸಹನ ಸತ್ತಿಲ್ಲ ಅನ್ನೋ ಸತ್ಯ ಗೊತ್ತಾದಾಗ ಪುಟ್ಟಕ್ಕನ ರಿಯಾಕ್ಷನ್ ಹೇಗಿರುತ್ತೆ ಅನ್ನೋದನ್ನ ನೋಡಲು ವೀಕ್ಷಕರು ಕುತೂಹಲದಿಂದ ಎದುರು ನೋಡ್ತಿದ್ದಾರೆ. ನಮಸ್ಕಾರ.